ಎಲ್ಲ ಬರ್ತಿದ್ದಾರೆ ಜನ. ಚೆನ್ನಾಗಿದೆ. ಹಂಗೆ ಬರ್ತಿದ್ದಾರೆ.
ಇಲ್ಲಿ 89 ಕಾಂಬೋ, ಕಾಲ್ ಸೂಪು, ಇಡ್ಲಿ, ಆಮೇಲೆ ಕಾಲು ಮತ್ತೆ ಒಂದು ಚಿಕನ್ ಸ್ಟಾರ್ಟರ್ ಅಂತಿತ್ತು.
ಇಷ್ಟೆಲ್ಲ ಬರೀ 89 ರೂಪಾಯಿ ಕೊಡ್ತಾರೆ.
89 ರುಪೀಸ್.
ಆಮೇಲೆ ಕ್ವಾಲಿಟಿ ಕ್ವಾಂಟಿಟಿ ಹೇಗಿದೆ ಸರ್?
ತುಂಬಾ ಚೆನ್ನಾಗಿದೆ ಸರ್. ನೀಟಾಗಿ ಹೈಜೆನಿಕ್ ಆಗಿ ಮೇಂಟೈನ್ ಮಾಡೋರೆ.
ಕಡೆ
ಆಮೇಲೆ ತುಂಬಾ ಚೆನ್ನಾಗಿದೆ. ಜಾಸ್ತಿ ಸ್ಪೈಸಿ ಅಥವಾ ಟೇಸ್ಟಿ ಪೌಡರ್ ಹಾಕಿ ಹೊಟ್ಟೆ ಗಿಟ್ಟೆ ಹಾಳು ಮಾಡೋ ಥರ ಎಲ್ಲ.
ಹಾಂ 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 ಹಾಂ
ಮನೇಲಿ ತಿಂದಂಗೆ ಇದೆ. ಆಮೇಲೆ ತಿಂದ್ರೂ ತುಂಬಾ ಲೈಟ್ ಅನ್ಸುತ್ತೆ.
ಹ್ಞೂ ಹ್ಞೂ
ಬೇರೆ ಕಡೆ ಎಲ್ಲ ಬರೀ ಕಾಲ್ ಸೂಪೇ 100, 150 ರೂಪಾಯಿ ಎಲ್ಲ ಚಾರ್ಜ್ ಮಾಡ್ತಾರೆ. ಇದೇ ಕಾಂಬೋ ನಾವು ಆಚೆ ತಗೊಂತೀವಿ ಅಂದ್ರೆ ನಿಯರ್ಲಿ ಹತ್ತತ್ರ 200 ರುಪೀಸ್ ಆಗುತ್ತೆ.
ಹ್ಞೂ
ಆಮೇಲೆ ಒಂಥರ ಅಷ್ಟು ನೀಟಾಗೂ ಇರಲ್ಲ. ಇಲ್ಲಿ ತುಂಬಾ ಚೆನ್ನಾಗಿ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ.
89 ರೂಪಾಯಿಗೆ 200 ಐಟಮ್ ಕೊಡಿ, 200 ರೂಪಾಯಿನ ಐಟಮ್ ಕೊಡ್ತಿದ್ದಾರೆ.
ಈಸಿಯಾಗಿ ಕೊಡ್ತಾ ಇದ್ದಾರೆ.
ಚೆನ್ನಾಗಿದೆ ಅಂತೀರಾ?
ತುಂಬಾ ಚೆನ್ನಾಗಿದೆ. ಆಮೇಲೆ ಆಂಬಿಯನ್ಸ್ ತುಂಬಾ ಚೆನ್ನಾಗಿದೆ. ಸರ್ವಿಸ್ ತುಂಬಾ ಪೇಷನ್ಸ್ ಆಗಿ ಮಾಡ್ತಾರೆ.
ಹ್ಮ್ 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 ಡೈರಿ ಸರ್ಕಲ್ ಇಂದ ಬಂದಿದ್ದೀರಾ?
ತುಂಬಾ ಚೆನ್ನಾಗಿದೆ ಸರ್.
ಹೌದು ಸರ್.
ತಿಂಡಿಗೋಸ್ಕರ ಬಂದ್ರೆ ಅಥವಾ ಬೇರೆ ಕೆಲಸನ ಸರ್?
ಇಲ್ಲ, ತಿಂಡಿಗೋಸ್ಕರನೇ ಬಂದಿದ್ದು.
ಈ ಆಫರ್ಗೋಸ್ಕರನೇ?
ರೀಲ್ಸ್ ಅಲ್ಲಿ ಈ ತರ ಆಫರ್ ನೋಡಿದ್ವಿ.
ಹಾಂ ಹಾಂ
ಇದು ಆಕ್ಚುಲಿ ಕಾಲ್ ಸೂಪ್ ಎಲ್ಲ ಬೇರೆ ಕಡೆ 100, 150, 120 ಆ ತರ ಎಲ್ಲ ಇದೆ. ಇಲ್ಲಿ ರೀಲ್ಸ್ ಅಲ್ಲಿ ನಾವು ನೋಡಿ ಅಲ್ಲಿಂದ ಇಲ್ಲಿ ನೋಡೋಣ ಟೇಸ್ಟ್ ವೈಸ್ ಹೆಂಗಿದೆ ಅಂತ. ಆಕ್ಚುಲಿ ನಾವು ಎಲ್ಲಾ ಕಡೆ ಈ ತರದೆಲ್ಲ ಎಲ್ಲೆಲ್ಲಿ ಇರುತ್ತೋ ಆ ತರ ಹೋಗ್ತೀವಿ ಸಾಮಾನ್ಯವಾಗಿ.
ಗುಡ್ ಸರ್.
ಬಟ್ ಇಲ್ಲಿ 89 ರುಪೀಸ್ಗೆ ವರ್ತ್ ಇದೆ.
ವರ್ತ್.
ಟೇಸ್ಟ್ ಚೆನ್ನಾಗಿದೆ. ಈ ಕಡೆ ಹೈಜೀನು, ಆಂಬಿಯನ್ಸ್ ಎಲ್ಲ ಚೆನ್ನಾಗಿದೆ.
ನನ್ನ ಹೆಸರು ರೂಪಾ.
ಎಲ್ಲಿಂದ ಬಂದಿದ್ದೀರಾ ಮೇಡಮ್?
ಡೈರಿ ಸರ್ಕಲ್ ಇಂದ.
ಡೈರಿ ಸರ್ಕಲ್ ಇಂದ ಬಂದಿದ್ದೀರಾ?
ಸರ್, ಇಲ್ಲಿ ಆಫರ್ ಇರೋದಕ್ಕೆ 89 ರುಪೀಸ್ ತುಂಬಾ ವರ್ತ್ ಇದೆ. ಆಮೇಲೆ ಕಾಲ್ ಸೂಪುನು ಚೆನ್ನಾಗಿದೆ ಇಲ್ಲೆಲ್ಲ.
ಹ್ಮ್ ಹ್ಮ್
ಈ ಒಂದ್ ಇಡ್ಲಿ, ಕಾಲ್ ಸೂಪು, ಆಮೇಲೆ ಚಿಕನ್ ಫ್ರೈ, ಬಿರಿಯಾನಿ ಎಲ್ಲ ಟೇಸ್ಟ್ ಮಾಡಿದೀವಿ ಸರ್. ಎಲ್ಲ ಚೆನ್ನಾಗಿದೆ.
89 ರೂಪಾಯಿಗೆ ಬೆಳಗಿನ ತಿಂಡಿ ಫುಲ್ಫಿಲ್ ಆಗುತ್ತಾ?
ಹಾ, ಆಗುತ್ತೆ ಸರ್.
ನಮಸ್ಕಾರ, ನಮ್ಮ ಟಾಕ್ಸ್ ವಿತ್ you channel ನೋಡ್ತಿರುವಂತ ಎಲ್ಲ ವೀಕ್ಷಕರು ಕೂಡ. ವೀಕ್ಷಕರ, ಇವತ್ತು ನಾವು ಬಂದಿದ್ದೀವಿ ಬೆಂಗಳೂರಿನ ಮಹಾಲಕ್ಷ್ಮಿ ಲೇಔಟ್ ಇರುವಂತ ಗೆಳೆಯರ ಬಳಗ, ಅದರ ಪಕ್ಕದಲ್ಲೇ ಇರುವಂತ ಚೈತನ್ಯ ಟೆಕ್ನೋ ಸ್ಕೂಲ್ ಪಕ್ಕನೇ ಇರುವಂತ ಒಂದು ಬೆಂಗಳೂರು ಬಿರಿಯಾನಿ ಅನ್ನೋ ಒಂದು ಹೋಟೆಲ್ ಬಂದಿದ್ದೀವಿ. ಇಲ್ಲಿ ಏನು ಆಫರ್ ಕೊಡ್ತಿದ್ದಾರೆ ಅಂದ್ರೆ ತುಂಬಾ ಜನ ಯೂತ್ಸ್ ಬರ್ತಾ ಇದ್ದಾರೆ, ಎಲ್ಲ ಜನ ಫ್ಯಾಮಿಲಿಯವರು ಬರ್ತಾರೆ. ಏನಂದ್ರೆ ಬರೀ 89 ರೂಪಾಯಿಗೆ ಕಾಲು ಕಾಲು ಸೂಪು, ಬರೀ ಸೂಪ್ ಅಲ್ಲ, ಕಾಲು ಕಾಲು ಸೂಪು, ಇಡ್ಲಿ, ಒಂದು ಚಿಕನ್ ಸ್ಟಾರ್ಟರ್ಸು ಮತ್ತೆ ಒಂದು ಸೇರ್ವ, ಇಷ್ಟೆಲ್ಲವನ್ನು ಕೂಡ ಬರೀ 89 ರೂಪಾಯಿಗೆ ಬೆಳಗಿನ ಊಟವಾಗಿ ತಿಂಡಿಯಾಗಿ ಕೊಡ್ತಿದ್ದಾರೆ. ಎಷ್ಟು ಜನ ಬರ್ತಿದ್ದಾರೆ ಅಂದ್ರೆ ತುಂಬಾ ಜನ ಬರ್ತಿದ್ದಾರೆ. ಬನ್ನಿ, ಅದೇನು ಆಫರ್, ಯಾವ ಕಾರಣಕ್ಕೆ ಕೊಡ್ತಿದ್ದಾರೆ, ಟೇಸ್ಟ್ ಹೇಗಿದೆ, ತಿನ್ನೋರ್ನ ಮಾತಾಡ್ಸೋಣ, ನಾವು ಕೂಡ ತಿನ್ನೋಣ ಬನ್ನಿ.
ಟಾಕ್ಸ್ ವಿತ್ you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ಹಾಂ ಸರ್, ಟಾಕ್ಸ್ ವಿತ್ you ಅಂತ.
ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ತಮ್ಮ ಹೆಸರು ಮೇಡಮ್?
ಶಾಲಿನಿ ಅಂತ.
ಮೇಡಮ್, ಈ ಹೋಟೆಲ್ ಹೆಸರು ಏನಂತ ಮೇಡಮ್?
The Bengaluru biryani sir.
ಏನ್ ಆಫರ್ ಅಂತ ಇಷ್ಟೊಂದು ಜನ, ತುಂಬಾ ಯೂತ್ಸ್ ತುಂಬಾ ಜನ ಬರ್ತಾ ಇದ್ದಾರೆ ಮೇಡಮ್?
ಸರ್, ಆಕ್ಚುಲಿ ನಮ್ಮಲ್ಲಿ ಆಫರ್ ಕೊಟ್ಟಿದೀವಿ. ಒಂದು ಇಡ್ಲಿ ಮತ್ತೆ ಒಂದ್ ಲೆಗ್ ಸೂಪು, ಒಂದ್ ಪೀಸ್ ಚಿಕನ್ ಚಾಪ್ಸ್ ಕೊಟ್ಟಿದೀವಿ ಜಸ್ಟ್ 89 ರುಪೀಸ್ಗೆ. ಅದಕ್ಕೆ ಇಷ್ಟೊಂದು ಜನ ಬರ್ತಿದ್ದಾರೆ.
ಲೆಗ್ ಸೂಪ್ ಅಲ್ಲಿ ಬರೀ ಸೂಪ್ ಇರುತ್ತೆ ಅಥವಾ ಲೆಗ್?
ಲೆಗ್ ಆಡ್ ಆಗುತ್ತೆ ಸರ್, ಒಂದ್ ಲೆಗ್.
ಅಂದ್ರೆ ಬೆಳಗಿನ ತಿಂಡಿ ಬರೀ 89 ರೂಪಾಯಿ ಮುಗ್ದೋಗ್ತಿದೆ.
ಹೌದು ಸರ್, ಹೌದು.
ನಿಮ್ಮ ಹೋಟೆಲ್ ಇದೇ ಲೆಗ್ ಸೂಪ್ ಒಂದು ಪ್ಲೇಟ್ಗೆ ಎಷ್ಟಿತ್ತು ಮೇಡಮ್ ಮೊದಲು?
ಫಸ್ಟ್ ಒಂದು ಲೆಗ್ ಸೂಪೆ, ಓನ್ಲಿ ಒಂದ್ ಲೆಗ್ ಸೂಪೆ 110 ಇತ್ತು ಸರ್.
110 ಇದ್ದಿಂದ ಈಗ ಬರೀ 89 ರೂಪಾಯಿಗೆ ಇಡ್ಲಿ, ಚಿಕನ್ ಮತ್ತೆ ಎಲ್ಲ ಕೊಡ್ತಾ ಇದ್ದೀರಿ.
ಲೆಗ್ ಸೂಪು ಕೊಡ್ತಾ ಇದೀವಿ ಸರ್. ಹೌದೌದು.
ಇದು ಯಾವಾಗಿಂದ ಪ್ರಾರಂಭ ಆಯ್ತು ಮೇಡಮ್ ಇದು?
ಸರ್, ಹೋದ್ ವಾರದಿಂದ ಪ್ರಾರಂಭ ಆಯ್ತು.
ಬೆಳಿಗ್ಗೆ ಎಷ್ಟೊತ್ತಿಗೆ ಶುರುವಾಗುತ್ತೆ ಮೇಡಮ್?
7:30 to 11 sir.
ಬೆಳಗಿನ ತಿಂಡಿಗೆ ಮಾತ್ರ ಇದು?
ಹೌದೌದು.
ಇದು ಅಡ್ರೆಸ್ ಎಲ್ಲಿ ಬರುತ್ತೆ ಮೇಡಮ್ ಇದು?
ಸರ್, the Bengaluru biryani, Mahalakshmipuram.
Okay, madam.
ಇದು ಬೆಸ್ಕಾಂ ಆಫೀಸ್ ಆಪೋಸಿಟ್ ಇದೆ.
ಬೆಸ್ಕಾಂ ಆಫೀಸ್ ಆಪೋಸಿಟ್ ಇದೆ.
ಗೆಳೆಯರ ಬಳಗ.
ಮೇಡಮ್, ಇದಲ್ದೇನೆ ಬೇರೆ ಇನ್ನೇನು ಐಟಮ್ಗಳು ಸಿಗುತ್ತೆ ಮೇಡಮ್?
ನಮ್ಮಲ್ಲಿ ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ, ಬಿರಿಯಾನಿ ರೈಸು, ಮುದ್ದೆ, paratha, chapati, chilli chicken, pepper chicken, lollipop, kebab, chicken chops, dragon chicken, ಮತ್ತೆ ಮಟನ್ ಅಲ್ಲಿ mutton keema ball, mutton pepper fry, mutton chops, mutton kurma, boti.
ಇಷ್ಟೊಂದು ತಿಳ್ಕೊಬಿಟ್ಟಿದ್ದೀರಲ್ಲ ಮೇಡಮ್, ಒಂಚೂರು ನೆನಪಿಲ್ದಂಗೆ. ಮೇಡಮ್, ಈಗ ಇಷ್ಟೊಂದು ಐಟಮ್ ಎಲ್ಲ ಪ್ರತಿದಿನ ಸಿಗುತ್ತೆ ಮೇಡಮ್?
ಹೌದು ಸರ್, 12 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಮಂಡೇ ನಮ್ದು ರಜಾ ಇರುತ್ತೆ, ಹಾಲಿಡೇ.
ಸೋಮವಾರ ದಿನ ಒಂದಿನ ರಜೆ.
ಟ್ಯೂಸ್ಡೇ ಇಂದ ಸಂಡೇವರೆಗೂ 12 ಓ ಕ್ಲಾಕ್ ಇಂದ ಮತ್ತೆ ಈವ್ನಿಂಗ್ 5 ಕ್ಲೋಸ್ ಆಗುತ್ತೆ. ಮತ್ತೆ ಈವ್ನಿಂಗ್ 7 ಓಪನ್ ಆಗುತ್ತೆ. 7 ಇಂದ 11 ವರೆಗೂ ಇರುತ್ತೆ.
ಹ್ಮ್ ಹ್ಮ್
ಸಂಡೇ ಮಾತ್ರ 7:30 ಟು
ಇದು ಭಾನುವಾರ ಮಾತ್ರ ಈ ಆಫರ್ ಇರುವಂತದ್ದು?
4 ವಾರ ಮಾತ್ರ ಸರ್, 2 ವಾರ ಆಗಿದೆ.
ಮೇಡಮ್, ಈಗ ಹೋಟೆಲ್ ಇಷ್ಟೊಂದು ಆಂಬಿಯನ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ಹೋಟೆಲ್ ವಾತಾವರಣ ಇರ್ಬೋದು, ತುಂಬಾ ಯೂತ್ಸು, ತುಂಬಾ ಫ್ಯಾಮಿಲಿಗಳೇ ಬರ್ತಾ ಇದ್ದಾರೆ.
ಹೌದೌದು.
ಈ ಆಫರ್ ಇರೋದಕ್ಕೋಸ್ಕರ ಇಷ್ಟೊಂದು ಜನ ಬರ್ತಾ ಇದ್ದಾರೆ. ಈ ಐಟಮ್ ಎಲ್ಲ ಎಲ್ಲ ತಯಾರಾಗುತ್ತೆ, ಹೊರಗಡೆಯಿಂದ ಬರುತ್ತೆ ಮೇಡಮ್?
ಸರ್, ಇಲ್ಲಿಂದ ಇಲ್ಲೇ ತಯಾರಾಗುತ್ತೆ.
ಎಲ್ಲ ಇಡ್ಲಿ, ಕಾಲ್ ಸೂಪ್ ಎಲ್ಲ ತಯಾರಾಗುತ್ತೆ.
ನಾವೆಲ್ಲ ಇಲ್ಲೇ ರೆಡಿ ಮಾಡ್ತೀವಿ. ಎಲ್ಲ ಇಲ್ಲೇ ರೆಡಿ ಮಾಡ್ತೀವಿ. ಈ ಆಫರ್ ಇಲ್ಲ ಅಂದ್ರೂ ಆಲ್ಮೋಸ್ಟ್ ಕಸ್ಟಮರ್ ಬರ್ತಾರೆ ಸರ್.
ಹಾಂ ಹಾಂ 11 ಗಂಟೆ ಕ್ಲೋಸ್ ಆಗುತ್ತೆ ಮೇಡಮ್?
11 ಗಂಟೆಗೆ ಆಫರ್ ಕ್ಲೋಸ್ ಆಗುತ್ತೆ. ಹೋಟೆಲ್ ಇರುತ್ತೆ. ಹೋಟೆಲ್ ನಾರ್ಮಲ್ ಚಿಕನ್ ಬಿರಿಯಾನಿ, ಏನೇನು ಐಟಮ್ ನಮ್ಮಲ್ಲಿ ಸಿಗುತ್ತೆ, ಐಟಮ್ ಎಲ್ಲ ಸಿಗುತ್ತೆ ಸರ್.
ನಾವು ಕೂಡ ಒಂದು ಪ್ಲೇಟ್ ತಗೊಂಡಿದ್ವಿ. ಸೂಪು ಅಂತಂದ್ರೆ ತುಂಬಾ ಹಳ್ಳಿ ಕಡೆ ಟ್ರೆಂಡ್ ಆಗಿ ಮಾಡ್ತಾರೆ. ಈ ಸೂಪ್ ಹೇಗಿದೆ ಅಂತ ನೋಡೋಣ. ತುಂಬಾ ಜನ ಎರಡೆರಡು ವಾರ, ಮೂರ್ ಮೂರು ವಾರ, ಮೂರ್ ನಾಲ್ಕು ಬಾರಿ ಬರ್ತಿದ್ದಾರಂತೆ. ನಾವು ಸೂಪ್ ನೋಡೋಣ. ನೋಡಿ, ಎಷ್ಟೊಂದು ಸಿಸ್ಟಮೆಟಿಕ್ ಆಗಿ ಕೊಟ್ಟಿದ್ದಾರೆ. ಇಸ್ತ್ರಿ ಕೊಟ್ಟಿದ್ದಾರೆ. ಇಸ್ತ್ರಿಲಿ ಈ ಥರ ಎಲ್ಲ ಬೌಲ್ ಹಾಕಿ ಬರೀ 89 ರೂಪಾಯಿಗೆ. ಇದನ್ನ 100 ರೂಪಾಯಿಗೆಲ್ಲ ತಗೋತಾರೆ. ನೋಡಿ, ಎಷ್ಟೊಂದು ಚೆನ್ನಾಗಿ ಕೊಟ್ಟಿದ್ದಾರೆ. ಸೂಪ್ ಫಸ್ಟ್ ಟೇಸ್ಟ್ ನೋಡೋಣ. ಬನ್ನಿ, ಹತ್ರ ಬನ್ನಿ. ವಾವ್, ಸೂಪ್ ಖಾರ ಸಖತ್ತಾಗಿದೆ ಇದನ್ನ. ಆಹಾ ಹಾ ಹಾ, ಸೂಪ್ ಇನ್ನೊಂದು ಸ್ವಲ್ಪ ಕುಡಿಬೇಕು ಅನ್ಸುತ್ತೆ. ಕಾಲ್ ನೋಡೋಣ. ಕಾಲ್ ನೋಡಿ, ಎಷ್ಟು ದೊಡ್ಡ ಕಾಲ್ ಕೊಟ್ಟಿದ್ದಾರೆ. ತೋರಿಸಿ, ಇದು ಹತ್ರ ಬನ್ನಿ.
ಸಖತ್ತಾಗಿದೆ ನಿಜವಾಗ್ಲೂ ಮಾತ್ರ. ಖಾರ ಸೈಕ ತಲೆಗೆ ಹೊಡಿತಾ ಇದೆ, ಅಷ್ಟು ಸಖತ್ತಾಗಿದೆ. ನೋಡಿ, ಇಡ್ಲಿ ಕೊಟ್ಟಿದ್ದಾರೆ ಎರಡು ಥರ, ಒಂದು ಚಿಕನ್ ಚಾಪ್ಸು ಮತ್ತೆ ಇನ್ನೊಂದು ಏನು ಮೇಡಮ್ ಇದು ಗ್ರೇವಿ ಕೊಟ್ಟಿದ್ದಾರೆ. ಇಷ್ಟು ತಿಂದ್ರೆ ಬೆಳಿಗ್ಗೆನಾಗ 89 ರೂಪಾಯಿ ಒಳ್ಳೆ ನಾನ್ ವೆಜ್ ಬೆಳಗಿನ ತಿಂಡಿನೇ ಮುಗ್ದೋಗುತ್ತೆ. ತುಂಬಾ ಜನ ಸೂಪ್ ಕುಡಿಕೋಸ್ಕರನೇ ಬರ್ತಾರೆ. ಸೂಪ್ ನೋಡಿ ಎಷ್ಟು ದೊಡ್ಡ ಬೌಲಲ್ಲಿ ಎಷ್ಟೊಂದು ಕೊಟ್ಟಿದ್ದಾರೆ. ಸೂಪ್ ಇನ್ನೊಂದ್ಸಲ ಟೇಸ್ಟ್ ಕುಡಿಬೇಕು ಅನ್ಸಿದೆ. ಬಿಸಿ ಬಿಸಿ ಖಾರವಾಗಿ ಒಳ್ಳೆ ಮಸಾಲೆ ಹಾಕಿ ಸಖತ್ತಾಗಿ ಕೊಟ್ಟಿದ್ದಾರೆ. ಹಳ್ಳಿ ಕಡೆ ಕುಡಿಯೋ ರೀತಿ, ನಾವೆಲ್ಲ ಹಳ್ಳಿಯಲ್ಲೆಲ್ಲ ಕುಡ್ದಿದ್ವಿ, ಅದಕ್ಕೋಸ್ಕರ ಸೂಪರ್ ಆಗಿದೆ. ಸೂಪ್ ನೋಡಿ ಎಷ್ಟೊಂದಿದೆ. ಇಲ್ಲಿ ಇಡ್ಲಿ ಕೊಡ್ತಿದ್ದಾರೆ, ಇಡ್ಲಿನ ಜೊತೆ ಕೊಡ್ತಿದ್ದಾರೆ. ಇಡ್ಲಿ ಎಷ್ಟೊಂದು ಮಿದುವಾಗಿದೆ, ಸೂಪರ್ ಆಗಿದೆ. ಇಡ್ಲಿಗೆ ಇಲ್ಲಿ ಚಿಕನ್ ಸ್ಟಾರ್ಟರ್ಸ್ ಕೊಟ್ಟಿದ್ದಾರೆ. ಟೇಸ್ಟ್ ನೋಡೋಣ ಚಿಕನ್ ಹೇಗಿದೆ ಅಂತ. ಸೂಪರ್. ಜಾಸ್ತಿ ಮಸಾಲೆ ಇಲ್ಲ, ತುಂಬಾ ಖಾರವಾಗಿ ಚೆನ್ನಾಗಿ ಕೊಟ್ಟಿದ್ದಾರೆ. ಬೆಳಗ್ಗೆನಾಗ್ಲೇ ತುಂಬಾ ಜನ ವಾಕಿಂಗ್ ಮಾಡಿದಂಥವ್ರು, ಯೂತ್ಸ್ಗಳೆಲ್ಲರೂ ಕೂಡ ಬಂದ ತಕ್ಷಣ ತಿಂಡಿ ತಿಂತಾ ಇದ್ದಾರೆ. ಒಂದು ಚಿಕನ್ ಪೀಸ್ ಕೂಡ ಕೊಡ್ತಾರೆ. ಚಿಕನ್ ಕೂಡ ಒಳ್ಳೆ ಸಖತ್ತಾಗಿ ಮಾಡಿದ್ದಾರೆ ನೋಡ್ರಿ. ಚಿಕನ್ ಕಾಲು, ಕಾಲ್ ಸೂಪು, ಇಡ್ಲಿ, ಚಿಕನ್ ಇಷ್ಟೆಲ್ಲ ಬರೀ 89 ರೂಪಾಯಿ. ಸ್ಟಾರ್ಟ್ ಆಯ್ತಾ ವೀಕ್ಷಕರ? ಅಷ್ಟೇ ಅಲ್ಲದೆ ಇಲ್ಲಿ ಮಟನ್ ಬಿರಿಯಾನಿ ತುಂಬ ಟ್ರೆಂಡು. ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ ಎರಡು ಟ್ರೆಂಡ್ ಇದೆ. ತುಂಬ ಜನ ಪಾರ್ಸಲ್ ತಗೊಂಡೋಗ್ತಾರೆ. ಈ ಮಹಾಲಕ್ಷ್ಮಿ ಲೇಔಟಲ್ಲಿ ತುಂಬ ಜನ ಇಷ್ಟಪಟ್ಟು ತಗೊಂಡೋಗ್ತಾರೆ. ನಾವು ಕೂಡ ಒಂದು ಮಟನ್ ಬಿರಿಯಾನಿ ತೊಗೊಂಡಿದ್ವಿ. ಮೊದಲೇ ಪೀಸ್ ಸಿಗ್ತಾ ಇದೆ ನೋಡಿ, ಎಷ್ಟು ದೊಡ್ಡ ಪೀಸ್ ಕೊಟ್ಟಿದ್ದಾರೆ. ರೈಸ್ ಸ್ವಲ್ಪ ಹಾಕೋಣ. ಬೇರೆ ಕಡೆ ಒಂದೊಂದು ಎರಡೆರಡು ಪೀಸ್ ಕೊಡ್ತಾರೆ, ಇಲ್ಲಿ ಪೀಸ್ ಕಡೆ ಅವೇ. ಟೇಸ್ಟ್ ಹೇಗಿದೆ ಅಂತ ನೋಡೋಣ. ಚರ್ಬಿಗೆ ಟ್ರೆಂಡ್ ಆಗಿರುವಂಥದ್ದೇ ಬನ್ನೂರಲ್ಲಿ, ಆ ಥರ ಚರ್ಬಿನೇ ಹಾಕ್ಕೊಟ್ಟಿದ್ದಾರೆ. ಟೇಸ್ಟ್ ಹೇಗಿದೆ ಅಂತ ನೋಡೋಣ. ಸ್ಪೂನ್ಗಿಂತ ಕೈಯಲ್ಲೇ ತಿನ್ನೋಣ. ನಿಂಬೆಹಣ್ಣು ಕೊಟ್ಟಿದ್ದಾರೆ. ಆಂಬಿಯನ್ಸ್ ಅಂತೂ ಸಖತ್ತಾಗಿದೆ. ಇಲ್ಲಂತೂ ಜಾಗ ಸೂಪರ್ ಆಗಿದೆ ಫ್ಯಾಮಿಲಿ ಬಂದು ತಿನ್ನೋದಕ್ಕೆ. ನಿಂಬೆಹಣ್ಣು ಸ್ವಲ್ಪ ಹಿಂಡ್ಕೊಂಡು ಹಂಗೆ ತಿನ್ನೋಣ. ಮಟನ್ ಬಿರಿಯಾನಿ ಟೇಸ್ಟ್ ಹೇಗಿದೆ? ಸಖತ್ತಾಗಿದೆ, ಸೂಪರ್ ಟೇಸ್ಟ್ ಇದೆ ನಿಜವಾಗ್ಲೂ ಕೂಡ. ನೋಡಿ, ಪೀಸ್ಗಳೆಲ್ಲ ಹಂಗೆ ಬೆಂದು ಹಂಗೆ ಓಪನ್ ಆಗೋಯ್ತಾವೆ ನೋಡಿ. ಹಿಂಗಂದ್ರೆ ಸಾಕೆಲ್ಲ ಓಪನ್ ಆಗುತ್ತೆ. ಸಖತ್ತಾಗಿ ಹದವಾಗಿ ಚೆನ್ನಾಗಿ ಬೇಯಿಸವ್ರೆ. ಟೇಸ್ಟ್ ಹೇಗಿದೆ ನೋಡೋಣ. ಹತ್ರ ಬನ್ನಿ. ಪೀಸು ಕೂಡ ಸಖತ್ತಾಗಿ ಚೆನ್ನಾಗಿ ಬೆಂದೈತೆ, ಜೊತೆಗೆ ಟೇಸ್ಟು ಕೂಡ ಸಖತ್ತಾಗಿ ಮಾಡಿದ್ದಾರೆ. ಇದರಲ್ಲಿ ತಿಂತಾ ಇದ್ದೀನಿ ಗೊತ್ತಾಗುತ್ತೆ ಮಸಾಲೆ ಇಲ್ಲ ಅಂತೇಳಿ. ಅದಕ್ಕೆ ಇರಬೇಕು ತುಂಬ ಜನ ಫ್ಯಾಮಿಲಿಗಳು ಬರ್ತಾರೆ, ಫ್ಯಾಮಿಲಿಗೆ ಪಾರ್ಸಲ್ ಕೂಡ ತಗೊಂಡು ಹೋಗ್ತಿದ್ದಾರೆ. ಬನ್ನಿ, ತಿನ್ನಿ, ಎಂಜಾಯ್ ಮಾಡಿ. ಮೇಡಮ್, ಈಗ ಸೂಪು ವಿತ್ ಕಾಲು ಮತ್ತೆ ಸೂಪ್ ಸೇರಿ ಕೊಡ್ತಾ ಇದ್ದೀರಾ. ಕಾಲ್ ಸೂಪು, ಇಡ್ಲಿ, ಚಿಕನ್ ಮತ್ತೆ ಇನ್ನೊಂದು ಐಟಮ್ ಏನು ಮಾಡ್ಕೊಡ್?
ಹೌದು ಸರ್. ಒಂದ್ ಚಿಕನ್ ಚಾಪ್ಸು, ಒಂದ್ ಲೆಗ್ ಸೂಪು, ಒಂದ್ ಇಡ್ಲಿ ಸರ್.
ಚಿಕನ್ ಚಾಪ್. ಇಷ್ಟೆಲ್ಲವೂ ಇಲ್ಲೇ ತಯಾರಾಗುತ್ತೆ ಮೇಡಮ್?
ಹೌದು ಸರ್, ಇದೆಲ್ಲ ಇಲ್ಲೇ.
ಪ್ರತಿದಿನ ಇಲ್ಲೇ ತಯಾರು ಮಾಡೇ ಕೊಡುವಂಥದ್ದು.
ಹೌದೌದು ಸರ್, ಹೌದು. ಪ್ರತಿದಿನ ಅಲ್ಲ, ಸಂಡೇ ಮಾತ್ರ.
ಸರಿ ಸರಿ, ಸಂಡೇ ಮಾತ್ರ ಇಲ್ಲೇ ತಯಾರಾಗಿ ಕೊಡೋದು.
ಹೌದೌದು ಸರ್.
ಎಲ್ಲರೂ ಬರ್ತಾ ಇದ್ದಾರೆ ಅಂದ್ರೆ ಬಿಸಿ ಬಿಸಿನೇ ಕೊಡ್ತಾ ಇದ್ರಿ.
ಹೌದು ಸರ್, ಬಿಸಿ ಬಿಸಿನೇ ಬರುತ್ತೆ.
ಓಕೆ, ಇದು ತುಂಬಾ ಜನ ಯೂತ್ಸ್ಗಿಂತ ಫ್ಯಾಮಿಲಿಗಳೇ ಬರ್ತಾ ಇದ್ದಾರೆ ಮೇಡಮ್ ಇದು.
ಹೌದು ಸರ್, ಹೌದು.
ಎಷ್ಟು ಖುಷಿ ಆಗ್ತದೆ ಮೇಡಮ್ ಈ ಆಫರ್ ಇಟ್ಟು ನಿಮ್ಗೆ?
ನಮಗ್ ತುಂಬಾ ಖುಷಿ ಆಗುತ್ತೆ ಸರ್. ಜನ ನಮ್ಗೆ ಜನ ತಲುಪ್ಲಿ ಅಂತಾನೆ ನಾವ್ ಮಾಡ್ತಿರೋದು.
ಯಾವ ಉದ್ದೇಶಕ್ಕೋಸ್ಕರ ಇದು ಮಾಡಿದ್ರಿ ಮೇಡಮ್?
ಅಂದ್ರೆ ಎಲ್ಲಾರ್ಗೂ ಸಿಗ್ಬೇಕು, ಈ ಕಡಿಮೆ ಪ್ರೈಸ್ ಎಲ್ಲಾರು ಅನ್ಭೋಗಿಸ್ಬೇಕು ಅಂತ ಕೊಡ್ತಾ ಇದೀವಿ.
ಸಿಗ್ಬೇಕು ಅಂತ. ಮೇಡಮ್, ಇದು ಮತ್ತೆ ನೀವು ಇಲ್ಲಿ ಕ್ಯಾಶಿಯರ್ ಕೆಲಸನೂ ಮಾಡ್ತಾ ಇದ್ರೆ ಮತ್ತೆ ಅಲ್ಲಿ ಸರ್ವಿಸು ಮಾಡ್ತಾ ಇದ್ದೀರಾ. ನಿಮ್ಮ ಕೈಲಿ ಇಷ್ಟೊಂದು ಜನ ಇದ್ದಾರೆ, ಎಷ್ಟು ಜನ ಕೆಲಸ ಮಾಡ್ತಿದ್ದೀರಾ ಮೇಡಮ್ ಇಲ್ಲಿ?
ಸರ್, ಇಲ್ಲೊಂದು 12 ಜನ ಇದೀವಿ ಸರ್.
12 ಜನ ಪ್ಲಸ್ ನೀವು ಸೇರಿ ಕೂಡ ಕೊಡಕ್ಕೆ ಆಗ್ತಾ ಇಲ್ಲ, ಅಷ್ಟೊಂದು ಜನ ಬರ್ತಾ ಇದ್ದಾರೆ.
ಹೌದೌದು.
ಆಮೇಲೆ ಹೋಟೆಲ್ದು ಸಿಸ್ಟಮೆಟಿಕ್ ತುಂಬಾ ಚೆನ್ನಾಗಿದೆ ಮೇಡಮ್. ಆಮೇಲೆ ಇಸ್ತ್ರಿಯಲ್ಲಿ ಕೊಡ್ತಾ ಇದ್ದೀರಾ?
ಹೌದು, ಇಸ್ತ್ರಿ ಎಲೆಯಲ್ಲಿ.
ಇಸ್ತ್ರಿ ಕೊಡ್ತಾ ಇರೋದು ನಮ್ಮ ಸಾಂಪ್ರದಾಯಿಕವಾದಂತ ಊಟ, ತುಂಬಾ ಜನ ಇಷ್ಟಪಡ್ತಾ ಇದ್ದಾರೆ. ಇದು ಪಾರ್ಸಲ್ ವ್ಯವಸ್ಥೆನೂ ಇದೆ ಮೇಡಮ್?
ಹೌದು ಸರ್, ಪಾರ್ಸಲ್ ಇದೆ. ಇಲ್ಲೂ ಬಂದು ತಗೊಂಡ್ ಹೋಗ್ಬೋದು. ಸ್ವಿಗ್ಗಿ ಝೊಮ್ಯಾಟೊ ಇದು ಅದನ್ನು ಅವೈಲೇಬಲ್ ಇದೆ.
ಸ್ವಿಗ್ಗಿ ಝೊಮ್ಯಾಟೊ.
ಸ್ವಿಗ್ಗಿ ಝೊಮ್ಯಾಟೊ ಆರ್ಡರ್.
ಬೆಳಗಿನ ಆಫರ್ ಕೂಡ ಪಾರ್ಸಲ್ ಕೊಡ್ತಾ ಅದಿಲ್ಲೇ ಬರ್ಬೇಕು.
ಇಲ್ಲ ಸರ್, ಅದೆಲ್ಲ ಪಾರ್ಸಲ್ ಇಲ್ಲ. ಕಾಂಬೋ ಮಾತ್ರ, ಡೈನಿಂಗ್ ಮಾತ್ರ, ಇಲ್ಲೇ ಮಾತ್ರ ತಿನ್ಬೇಕು. ಬೇರೆ ಲೆಗ್ ಸೂಪ್, ಇಡ್ಲಿ ಅದೆಲ್ಲ ಪಾರ್ಸಲ್ ಸಿಗುತ್ತೆ.
ಈ ಭಾನುವಾರ ದಿನ ಏನ್ ಆಫರ್ ಇದೆ ಅದು ಯಾವ್ದು?
ಅದು ಪಾರ್ಸಲ್ ಇಲ್ಲ ಸರ್.
Parcel ಇಲ್ಲೇ ಬರ್ಬೇಕು.
ಇಲ್ಲೇ ಬಂದು ತಿನ್ಬೇಕು.
ಮೇಡಮ್, ಇದು ಭಾನುವಾರದ ಆಫರ್ ಬಿಟ್ರೆ ಬೇರೆ ಏನು ಊಟ ರೆಗ್ಯುಲರ್ ಆಗಿ ಸಿಗ್ತಾ ಇದೆ ಮೇಡಮ್?
ಸರ್, ನಮ್ಮಲ್ಲಿ ರಾಗಿ ಬಾಲ್ ಮೀಲ್ಸ್ ಮೀಲ್ಸ್ ಅಂತ ಸಿಗುತ್ತೆ. ಮೀಲ್ಸ್ ಅಲ್ಲಿ ಒಂದ್ ಬಿರಿಯಾನಿ ರೈಸು, ಎರಡ್ ಪೀಸ್ ಆಫ್ ಕಬಾಬು, ಎರಡ್ piece of chicken chop, chicken item ಯಾವ್ದಾದ್ರು ಕೊಡ್ತೀವಿ ಎರಡ್ ಪೀಸು. ಟೋಟಲ್ ಮೀಲ್ಸ್ ಅಲ್ಲಿ ನಾಲ್ಕು ಪೀಸ್ ಬರುತ್ತೆ. ರಾಗಿ ಬಾಲ್ ಮೀಲ್ಸ್ ಅಲ್ಲಿ ಒಂದು ರಾಗಿ ಬಾಲು, half biryani rice, two pieces of curry, ಅಂದ್ರೆ ಯಾವ್ದಾದ್ರು.
ಇದು ಒಂದು ಕಾಂಬೋ?
ಹೌದು, ಎರಡು ಕಾಂಬೋ ಇದೆ, ಮೀಲ್ಸ್, ರಾಗಿ ಬಾಲ್ ಮೀಲ್ಸ್.
ಮೀಲ್ಸ್ ಬೇರೆ, ರಾಗಿ ಬಾಲ್ಸ್.
ರಾಗಿ ಬಾಲ್ ಮೀಲ್ಸ್ ಬೇರೆ. ಮೀಲ್ಸ್ ಬಂದ್ಬಿಟ್ಟು 256 ಆಗುತ್ತೆ. ರಾಗಿ ಬಾಲ್ ಮೀಲ್ಸ್ ಬೇರೆ 142 ಆಗುತ್ತೆ ವಿತ್ GST.
ಇದು ಯಾವುದು ಅನ್ಲಿಮಿಟೆಡ್ ಅಲ್ಲ, ಬರೀ ಲಿಮಿಟೆಡ್, ಇಷ್ಟು ರೇಟ್ ಇದೆ.
ಲಿಮಿಟೆಡ್ ಅಲ್ಲಿ, ಲಿಮಿಟೆಡ್. ಹೌದೌದು.
ಇದು ಯಾವ ಡೈಲಿ ಇರುತ್ತೆ ಮೇಡಮ್ ಇದು? ಸೋಮವಾರ?
ಡೈಲಿ ಇರುತ್ತೆ ಸರ್. ಸೊ ಮಂಗಳವಾರದಿಂದ ಶನಿವಾರ, ಭಾನುವಾರದವರೆಗೂ ಇರುತ್ತೆ.
ಭಾನುವಾರದವರೆಗೂ. ಭಾನುವಾರ ಮಧ್ಯಾಹ್ನ 12 ಗಂಟೆ.
12 ಗಂಟೆ ಮೇಲೆ ಸ್ಟಾರ್ಟ್ ಆಗುತ್ತೆ.
ಮತ್ತೆ ಸಂಜೆನೂ ಇದೆ ಆಫರ್ಗಳು?
ಸಂಜೆ ಇರುತ್ತೆ ಸರ್.
ಇದೆಲ್ಲ ನೀವು ಪಾರ್ಸಲ್ ಬೇಕು ಅಂದ್ರೆ ಕೊಡ್ತೀರಾ?
ಹಾ, ಪಾರ್ಸಲ್ ಕೊಡ್ತೀವಿ ಸರ್.
ಈ ಕಾಂಬೋ ಆಫರ್?
ಕಾಂಬೋ ಅದು ಬೇರೆ ಪಾರ್ಸಲ್ ಚಾರ್ಜ್ ಇರುತ್ತೆ. ಪಾರ್ಸಲ್ ಚಾರ್ಜ್ ಹಾಕಿ ಕೊಡ್ತೀವಿ.
ಹ್ಮ್ ಹ್ಮ್ ಇದು ಇರುತ್ತೆ ರೆಗ್ಯುಲರ್ ಆಗಿ?
ಹೌದು ಸರ್, ಹೌದು.
ಮೇಡಮ್, ಇದು 99 ರೂಪಾಯಿದು ಆಫರ್ ಇದೆಯಲ್ಲ, ಇದು ಯಾವಾಗಿನ ಶುರುವಾಯಿತು, ಎಲ್ಲಿವರೆಗೆ ಇರುತ್ತೆ ಮೇಡಮ್?
ಸರ್, ಇದು ಸೆಪ್ಟೆಂಬರ್ 14ಕ್ಕೆ ಸ್ಟಾರ್ಟ್ ಆಯ್ತು. ಅಕ್ಟೋಬರ್ 12ಕ್ಕೆ ಎಂಡ್ ಆಗುತ್ತೆ.
ಎಂಡ್ ಆಗ್ತಿದೆ.
4 ವಾರ, ಬರೀ ಸಂಡೇ ಮಾತ್ರ.
ಸಂಡೇ ಮಾತ್ರ.
ಹೌದೌದು.
ಮುಂದಿನ ದಿನಗಳಲ್ಲಿ ಬೇರೆ ಏನಾದ್ರು ಆಫರ್ಗಳು ಬಿಡೋ ಇದೆಯಾ?
ಇಲ್ಲ ಇಲ್ಲ ಸರ್.
ಯಾಕಂದ್ರೆ ಇಷ್ಟೊಂದು ಜನ ಬರ್ತಾ ಇದ್ದಾರೆ, ನಿಮ್ ಕೈಲಿ ಕೊಡಕ್ಕೆ ಆಗ್ತಾ ಇಲ್ಲ. ಇದೇನೋ ಎಕ್ಸ್ಟೆಂಡ್ ಮಾಡೋದಿದೆಯಾ ಅಥವಾ ಇದೇ ಮುಗ್ದೋಗುತ್ತೆ ಮೇಡಮ್?
ಇಲ್ಲ ಸರ್, ಅಷ್ಟೇ.
ಇದು ದಸರಾ ಪ್ರಯುಕ್ತ ಏನಾದ್ರು ಇಟ್ಟಿದ್ರಾ ಅಥವಾ ಏನು ಪ್ರಯುಕ್ತ ಮೇಡಮ್, ಅಥವಾ ನಾರ್ಮಲ್ ಆಗಿ ಇಟ್ಟಿದ್ರೆ?
ಏನಿಲ್ಲ ಸರ್, ನಾರ್ಮಲ್ ಆಗಿ. ಹೌದು.
Okay okay madam, thank you.
Talks with You like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ಟಾಕ್ಸ್ ವಿತ್ you ಚಾನಲ್ಗೆ all the very best. Thank you so much. Jaya Anjaneya.